ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಏಕ ಏವ ಪರಬ್ರಹ್ಮ ಪರಮಾತ್ಮಾ ದಿಗಂಬರಃ ಸ್ವಯಮೇವ ಗುರುಃ ಸಾಕ್ಷಾತ್ ಸುಬ್ರಾಯಃ ಪಾತು ನಃ ಸದಾ. ಕಾರುಣ್ಯಮೂರ್ತಿಂ ಕಮನೀಯರೂಪಂ ದಿಗಂಬರಂ ಯೋಗಿಗಣೈಃ ಸುಪೂಜ್ಯಂ ಸ್ವಭಕ್ತರಕ್ಷಾರ್ಥಕೃತಾವತಾರಂ ಸುಬ್ರಾಯರಾಜಂ ಶರಣಂ ಪ್ರಪದ್ಯೆ. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ದತ್ತಾತ್ರೇಯೋ ಮಹಾಯೋಗಿ ಭಗವಾನ್ ಭೂತಭಾವನಃ ಚತುರ್ಭುಜೋ ಮಹಾವಿಷ್ಣುಃ ಯೋಗಸಾಮ್ರಾಜ್ಯದೀಕ್ಷಿತಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ಪಾದಪದ್ಮಗಳಲ್ಲಿ ಶಿರಸಾಷ್ಟಾಂಗವಾಗಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ ಶ್ರೀ ಗುರುಭ್ಯೋ ನಮಃ. ಇವತ್ತು ಶ್ರಾವಣ ಮಾಸದ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತವನ್ನು ನಾವು ಮಾಡುವಂಥದ್ದು. ವರ್ಷ ಋತು ನಾವು ಮೊದಲನೇದಾಗಿ ಈ ಮಳೆಗಾಲದ ಪ್ರಾರಂಭ ಯಾವ ರೀತಿ, ಅದಕ್ಕೆ ವರ್ಷ ಋತುವಿಂದಲೇ ಪ್ರಾರಂಭ ಅಂತ ಹೇಳ್ತಾರೆ. ಈ ವಿಶೇಷವಾದಂತಹ ಶುಭ ಸಂದರ್ಭದಲ್ಲಿ ನಾವು ಶುಕ್ರವಾರದಂದು, ಅದಕ್ಕೆ ಸಾಯಂಕಾಲದ ಪೂಜೆಯ ವೇಳೆಗೆ ಲಕ್ಷ್ಮೀ ಬಾರಮ್ಮ ಅಂತ ನಾವು ಯಾವ ರೀತಿ ಸ್ತೋತ್ರವನ್ನು ನಾವು ಪಠನ ಮಾಡುತ್ತೇವೆ, ಶ್ಲೋಕವನ್ನು ಹೇಳ್ತೇವೆ. ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಾವಹ ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತಸಮಸ್ತದೇವವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧವಿಭವಬ್ರಹ್ಮೇಂದ್ರಗಂಗಾಧರಾಂ ತಾಂ ತ್ರೈಲೋಕ್ಯಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದಪ್ರಿಯಾಂ. ಈ ಶ್ಲೋಕವನ್ನು ನಾವು ಹೇಳ್ತಾ ನಾವು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕಂತೆ. ಬೆಳಗ್ಗೆ ನಾವು ಬೇಗನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮುಗಿಸಿ ಸಂಧ್ಯಾವಂದನಾದಿಗಳನ್ನು ಮುಗಿಸಿ ನಾವು ವರಮಹಾಲಕ್ಷ್ಮಿ ವ್ರತವನ್ನು ಮಾಡುವಂಥದ್ದು. ಈ ವರಮಹಾಲಕ್ಷ್ಮಿ ವ್ರತವನ್ನು ನಾವು ಮಾಡಬೇಕಾದ್ರೆ ಬೆಳಗಿನ ಜಾವದಲ್ಲೂ ಕೂಡ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಬಹುದು. ಹಾಗೆ ಸಾಯಂಕಾಲದಲ್ಲಿ ನಾವು ಮಾಡುವಂಥದ್ದು. ಬೆಳಗಿನ ಜಾವದಲ್ಲಿ ಯಾವ ವೇಳೆಯಲ್ಲಿ ನಾವು ಮಹಾಲಕ್ಷ್ಮಿ ಪೂಜೆಯನ್ನು, ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವಂಥದ್ದು ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ. ಅದಕ್ಕೆ ಬ್ರಹ್ಮ ಮುಹೂರ್ತ ಅಂತ ಹೇಳಿದ್ದಾರೆ. 4:30ರಿಂದ 6 ಗಂಟೆ, 4:30ರಿಂದ 6 ಗಂಟೆ ವೇಳೆಯಲ್ಲಿ ನಾವು ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡುವಂಥದ್ದು ತುಂಬ ಶ್ರೇಷ್ಠ. ಇಲ್ಲ ಅಂತಾದರೆ ನಾವು ಸಾಯಂಕಾಲದಲ್ಲಿ ಗೋಧೂಳಿ ಮುಹೂರ್ತ ಅಂತ ಇದೆ. ಯಾವ ರೀತಿ ಹಿಂದೆ ಎಲ್ಲರೂ ಕೂಡ ಸಾಮಾನ್ಯವಾಗಿ ಹಸುಗಳನ್ನು ಸಾಕ್ತಿದ್ರು. ಆ ಗೋವುಗಳು ತಾವು ಮೇವನ್ನು ಮೆಂದು ಅಡವಿಯಲ್ಲಿ ಹೋಗಿ ಮೆಂದು ಮನೆಗೆ ಅಂದರೆ ಕೊಟ್ಟಿಗೆಗೆ ಬರುವಂಥ ಮುಹೂರ್ತ ಗೋಧೂಳಿ ಮುಹೂರ್ತ. ಅಂದರೆ ಸಾಮಾನ್ಯ 5:30ರಿಂದ 6:30 ಇದು ಗೋಧೂಳಿ ಮುಹೂರ್ತ. ಇದು ತುಂಬ ಶ್ರೇಷ್ಠವಾದಂಥ ಮುಹೂರ್ತ. ಆ ವೇಳೆಯಲ್ಲಿ ನಾವು ವರಮಹಾಲಕ್ಷ್ಮಿ ವ್ರತವನ್ನು ಪೂಜೆಯನ್ನು ಮಾಡುವಂಥದ್ದು ತುಂಬ ಶ್ರೇಷ್ಠವಂತೆ. ಹಾಗಾಗಿ ಪೂಜೆಯನ್ನು ಯಾವ ರೀತಿ ಮಾಡುವಂಥದ್ದು ಅಂತಂದರೆ, ನಾವು ಮಹಾಲಕ್ಷ್ಮಿ ಪೂಜೆಯನ್ನು ಏನು ಆ ಸಂಪತ್ತು ಇದೆಯೋ ನಮ್ಮ ಮನೆಯಲ್ಲಿ ಆ ಸಂಪತ್ತನ್ನು ಪೂಜೆ ಮಾಡುವಂಥದ್ದು, ಕಲಶವನ್ನು ಇಟ್ಟು ಹಾಗೆ ಎಲ್ಲ ರೀತಿಯಾದಂಥ ವಜ್ರ ವೈಡೂರ್ಯ ಬೆಳ್ಳಿ ಬಂಗಾರ ಎಲ್ಲವನ್ನು ಇಟ್ಟು ಅದನ್ನು ಪೂಜೆ ಮಾಡುವಂಥದ್ದು ತುಂಬ ಶ್ರೇಷ್ಠ. ಹಾಗೆ ಆ ಮಹಾಲಕ್ಷ್ಮಿಯ ಪೂಜೆ ಮಾಡಬೇಕಾದ್ರೆ ನಾವು ಯಾವ ರೀತಿ ನಮ್ಮ ಮನೆಯ ಟ್ರಿಜೂರಿ ಅಥವಾ ಏನಿದೆ ಅದನ್ನು ಬಾಗಿಲು ತೆಕ್ಕೊಂಡು ಪೂಜೆ ಮಾಡಬೇಕಂತೆ. ಬಾಗಿಲು ತೆಗೆದು ಅದು ಎಷ್ಟಿದೆ ಏನಿದೆ ಗೊತ್ತಾಗಬೇಕು. ಆ ರೀತಿ ನಾವು ಪೂಜೆ ಮಾಡಬೇಕು ಅಂತಾಯಿತು. ಯಾಕೆಂತಂದರೆ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಅಂತಾದರೆ ಲಕ್ಷ್ಮಿಯನ್ನು ನಾವು ಕೂಡಿಟ್ಟಾಗೆ, ಬಾಗಿಲು ಹಾಕಿ ನಾವು ಕೂಡಿಟ್ಟಾಗೆ ಅದು ಆ ಬಾಗಿಲು ಒಡ್ಕೊಂಡು ಹೋಗ್ತೇನೆ ಅಂತ ಹೇಳ್ತದೆ ಅಂತೆ ಅದು ಅದಕ್ಕಾಗಿ ನಾವು ಮಹಾಲಕ್ಷ್ಮಿ ಪೂಜೆ ಮಾಡಬೇಕು ಅಂತಾದರೆ ಆ ಬಾಗಿಲನ್ನು ತೆಗೆದು ಪೂಜೆ ಮಾಡುವಂಥದ್ದು. ಯಾಕೆಂತಂದರೆ ಅದಕ್ಕೂ ಹೇಳ್ತಾರೆ, ಅದಕ್ಕೆ ದಾನ ಧರ್ಮವನ್ನು ಮಾಡಬೇಕು. ಹಾಗಾದರೆ ನಾವು ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದ್ರಿಂದ ಏನಾಗ್ತದೆ ಅಂತಾದರೆ, ಏನಾಗ್ತದೆ ಅಂತಾದರೆ ನಮಗೆ ಒಳ್ಳೆಯ ಸಂಪತ್ತು ಸಿಗ್ತದೆ. ಒಂದು ಲೆಕ್ಕದಲ್ಲಿ ಪೂಜೆ ಮಾಡಿಬಿಟ್ರೆ ನಮಗಷ್ಟೇ ಸಂಪತ್ತು ಸಿಗೋದಂಥದ್ದಲ್ಲ, ಆ ಸಂಪತ್ತನ್ನು ದಾನ ಮಾಡುವುದರಿಂದ ನಮಗೆ ಮತ್ತೂ ಅಭಿವೃದ್ಧಿ ಆಗ್ತದೆ ಅಂತೆ. ಅದಕ್ಕಾಗಿ ಆ ನಾವು ನಮ್ಮಲ್ಲಿ ಇರತಕ್ಕಂಥ ಸಂಪತ್ತನ್ನು ನಾವು ದಾನ ಮಾಡಬೇಕು. ಆ ದಾನ ಮಾಡೋದ್ರಿಂದಲೇ ಪೂಜೆ. ಅದಕ್ಕೆ ದಾನೇನ ದ್ವಿಷಂತೋ ಮಿತ್ರ ಭವಂತಿ ದಾನೇ ಸರ್ವಂ ಪ್ರತಿಷ್ಠಿತಂ ತಸ್ಮಾತ್ ದಾನಂ ಪರಮಂ ವದಂತಿ ಅಂತ ಹೇಳಿದ್ದಾರೆ. ಯಾರು ಆ ದಾನ ಧರ್ಮವನ್ನು ಮಾಡುತ್ತಾರೋ ಅವರಲ್ಲಿ ಮಹಾಲಕ್ಷ್ಮಿ ಬರ್ತದೆಯಂತೆ. ಮಹಾಲಕ್ಷ್ಮಿ, ಆ ಲಕ್ಷ್ಮಿಯನ್ನು ನಾವು ಹಾಗೆ ಕೊಟ್ಟಂಗೆ ದಾನ ಮಾಡ್ದಂಗೆ ದಾನ ಮಾಡ್ದಂಗೆ ಮತ್ತು ತಾನು ಬರುತ್ತೆ. ನಾವು 1 ರೂಪಾಯಿ ದಾನ ಮಾಡಿದ್ರೆ ನಮಗೆ ನೂರಾರು ಸಾವಿರಾರು ಆಗಿ ನಮಗೆ ಬರ್ತದೆ ಅಂತೆ ಅದು. ನಾವು ಯಾವ ರೀತಿ ಈ ಚೆಂಡನ್ನು ಯಾವ ರೀತಿ ನಾವು ಪುಟಿದಾಗ ಭೂಮಿಗೆ ಅಪ್ಪಳಿಸಿದಾಗ ಅದು ಯಾವ ರೀತಿ ಎದ್ದು ಯಾವ ರೀತಿ ಅದು ಮೇಲಕ್ಕೆ ಬರ್ತದೆಯೋ ಹಾಗೆ ಅಂತೆ ನಾವು ದಾನವನ್ನು ಮಾಡಿದಾಗ ಮತ್ತೆ ಅದು ನಮ್ಮ ಹತ್ರ ಬರ್ತದೆ ಅಂತೆ ಅದು. ಹೀಗೆ ಆ ರೀತಿ ದಾನ ಮಾಡೋದ್ರಿಂದ, ಹಾಗಾದರೆ ಯಾಕೆ ನಾವು ದಾನ ಮಾಡಬೇಕು? ದಾನ ಮಾಡುವಂಥದ್ದು ಯಾಕೆ ಅಂತಂದರೆ ನಮ್ಮ ಎಲ್ಲ ಕರ್ಮ ಕಳೆಯುವಂಥದ್ದಂತೆ. ಅದಕ್ಕೆ ದಾನ ಅಂತಂದರೆ ನಮಗೆ ಈ ಶರೀರನೂ ಕೂಡ ದಾನ ಮಾಡತಕ್ಕ ದಾನದಿಂದ ಬಂದಿದ್ದು, ಅಂದರೆ ಕೊಡಲ್ಪಟ್ಟಿದ್ದು ಇದು. ಈ ಶರೀರನೂ ನಮಗೆ ಕೊಡಲ್ಪಟ್ಟಿದ್ದರಿಂದ ನಾವು ಈ ಶರೀರವನ್ನು ಕೊಡಲೇಬೇಕು. ಈ ಶರೀರವನ್ನು ಕೊಡತಕ್ಕಂಥದ್ದು ನಾವು ಯಾವ ರೀತಿ ಕೊಡುವಂಥದ್ದು? ಒಂದು ಅಗ್ನಿಗೆ ಕೊಡುವಂಥದ್ದು, ಇನ್ನೊಂದು ಭೂಮಿಗೆ ಕೊಡುವಂಥದ್ದು. ಈ ಅಗ್ನಿಯಲ್ಲಿ ಸುಡುತ್ತಾರೆ, ಭೂಮಿಯಲ್ಲಿ ಹುಗಿತಾರೆ, ಎರಡೇ ಅವಸ್ಥೆ ಈ ಶರೀರಕ್ಕಿರುವಂತಕ್ಕಂಥದ್ದು. ಹಾಗೆ ಅದಕ್ಕಾಗಿ ನಮಗೆ ಹಿಂದಿನ ಜನ್ಮದಲ್ಲಿ ನಾವು ಏನು ಯಾರಿಗಾದರೂ ಏನಾದರೂ ದಾನ ಧರ್ಮ ಮಾಡಿದ್ದಿದ್ರೆ ಇವತ್ತು ನಮಗೆ ಭಗವಂತ ಸಂಪತ್ತನ್ನು ಕೊಡ್ತಾನಂತೆ. ಅದಕ್ಕಾಗಿ ನಾವು ಬರೀ ಪೂಜೆ ಮಾಡಿಬಿಟ್ರೆ ನಮಗಷ್ಟೇ ಒಳ್ಳೇದಾಗ್ತದೆ ಅಂತ ಅರ್ಥ ಅಲ್ಲ, ಪೂಜೆನೂ ಬೇಕು. ಯಾಕೆಂದರೆ ನಾವು 6 ರೀತಿಯಾದಂಥ ಕರ್ಮವನ್ನು ಮಾಡಬೇಕಂತೆ ನಾವೆಲ್ಲ ಮನುಷ್ಯರೆಲ್ಲರೂ ಸಾಮಾನ್ಯವಾಗಿ. ಯಾವುದು? ಯಜ್ಞ, ಯಜನ, ದಾನ, ಪ್ರತಿಗ್ರಹ, ಹಾಗೆ ಅಧ್ಯಯನ, ಅಧ್ಯಾಪನ ಹೇಳತಕ್ಕಂಥದ್ದು. ಯಾವ ರೀತಿ ಈ ಅಧ್ಯಯನ ಅಧ್ಯಾಪನ ಅಂತ ಅಂದರೆ ನಾವು ಇನ್ನೊಬ್ಬರಿಗೆ ಹೇಳಿಕೊಡತಕ್ಕಂಥದ್ದು ಅಧ್ಯಾಪನ, ನಾವು ಹೇಳಿಕೊಡುವಂಥದ್ದು. ಅಧ್ಯಯನ ಅಂದರೆ ನಾವು ಓದುವಂಥದ್ದು. ದಾನ ಅಂದರೆ ನಾವು ದಾನವನ್ನು ಕೊಡತಕ್ಕಂಥದ್ದು. ಪ್ರತಿಗ್ರಹ ದಾನವನ್ನು ಸ್ವೀಕಾರ ಮಾಡತಕ್ಕಂಥದ್ದು. ಹಾಗೆ ಹೋಮವನ್ನು ಮಾಡಿಸ್ತಕ್ಕಂಥದ್ದು, ನಾವೇ ಮಾಡಿಸುವಂಥದ್ದು. ಹಾಗೆ ಹೋಮವನ್ನು ನಾವೇ ಮಾಡುವಂಥದ್ದು.
ಇದನ್ನು ಎಲ್ಲವೂ ಕೂಡ ನಾವು ಪ್ರತಿನಿತ್ಯನೂ ಮಾಡಬೇಕಂತೆ. ಹಿಂದೆ ಎಲ್ಲ ಕಾಲದಲ್ಲಿ ಎಲ್ಲರೂ ಕೂಡ ಆ ಥರ ಅಷ್ಟು ಶ್ರದ್ಧೆಯಿಂದ ಈ ಷಟ್ಕರ್ಮ ಅಂತ ಹೇಳ್ತಾರೆ, ಇದನ್ನು ಮಾಡ್ತಿದ್ರು. ಅದಕ್ಕಾಗಿ ಸರಿಯಾದ ಕಾಲಕ್ಕೆ ಮಳೆ ಬೆಳೆ ಇವೆಲ್ಲವೂ ಕೂಡ ಆಗ್ತಿತ್ತು. ಮತ್ತು ಎಲ್ಲರೂ ಕೂಡ ಆರೋಗ್ಯವಂತರಾಗಿದ್ದರು. ಈಗ ನಾವು ಅದನ್ನೆಲ್ಲ ಬಿಟ್ಟಿದ್ದಕ್ಕೆ ನಾವು ಲಕ್ಷ್ಮೀ ಪೂಜೆ ಅಂತ ನಾವು ಅಷ್ಟೇ ಮಾಡ್ತೇವೆ. ಈಗ ಲಕ್ಷ್ಮೀ ಪೂಜೆಯನ್ನು ಮಾಡುವಂಥದ್ದು ನಾವು ದಾನ ಮಾಡೋದ್ರಿಂದಲೇ ಲಕ್ಷ್ಮೀ ಪೂಜೆ ಆಗ್ತದೆ ಅಂತೆ. ವರಮಹಾಲಕ್ಷ್ಮಿ ಪೂಜೆ ಆಗತಕ್ಕಂಥದ್ದು ನಾವು ದಾನ ಮಾಡೋದ್ರಿಂದಲೇ. ಹಾಗಾಗಿ ನಮ್ಮಲ್ಲಿ ಏನೂ ಇಲ್ಲ ಅಂತ ಆದರೆ ನಾವು ದಾನ ಮಾಡಬೇಕು ಅಂತ ಅರ್ಥ ಇಲ್ಲ. ನಮ್ಮಲ್ಲಿ ಸಂಪತ್ತಿದೆ ಅಂತಾದರೆ 20% ದಾನ ನಾವು ಮಾಡಬೇಕಂತೆ. ಯಾಕೆಂತಂದರೆ ವರಮಹಾಲಕ್ಷ್ಮಿ ವ್ರತದಂದು ನಾವು ಈ ದಾನದ ವಿಚಾರ ಯಾಕೆ ಹೇಳಬೇಕು ಅಂತಾದರೆ, ಅದಕ್ಕೆ ನಮಗೆ ಹಿಂದೆ ನಾವೆಲ್ಲರೂ ಈಗ ನಾವು ಪೂಜೆ ಮಾಡುವಂಥ ಉದ್ದೇಶ ಏನು ಅಂತಾದರೆ, ನಮಗೆ ಮತ್ತು ಲಕ್ಷ್ಮಿ ನಮ್ಮಲ್ಲಿ ಯಾವಾಗಲೂ ಸ್ಥಿರವಾಗಿ ಇರಬೇಕು. ಅಪ್ರಾಪ್ತ ಲಕ್ಷ್ಮ್ಯಾಹ ಪ್ರಾಪ್ತ್ಯರ್ಥಂ ಅಂದರೆ ನಾವು ಸಂಕಲ್ಪದಲ್ಲಿ ಹೇಳ್ತೇವೆ, ನಮಗೆ ಯಾವುದೇ ರೀತಿ ಹಿಂದೆ ಕಳೆದು ಹೋದಂಥ ಲಕ್ಷ್ಮಿ ನಮ್ಮ ಮನೆಗೆ ಬರಬೇಕು. ಹಾಗೆ ನಮ್ಮ ಮನೆಗೆ ಪ್ರಾಪ್ತ ಲಕ್ಷ್ಮಿಯ ಸ್ಥಿರ ಕಾಲ ಬಂದಂಥ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಯಾವತ್ತು ಯಾವ ಜೀವಿತವು ತಲತಲಾಂತರದಲ್ಲೂ ಕೂಡ ನಮ್ಮ ಮನೆಯಲ್ಲಿ ಇರಬೇಕು ಅಂತ ನಾವು ಸಂಕಲ್ಪದಲ್ಲಿ ಹಾಗೆ ಪ್ರಾರ್ಥನೆಯನ್ನು ಮಾಡತಕ್ಕಂಥದ್ದು. ಹಾಗಾಗಿ ವಿಶೇಷವಾಗಿ ನಾವು ಈ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕಂತಾದರೆ ಅದಕ್ಕೆ ಮಹಾಲಕ್ಷ್ಮಿ ಎಲ್ಲಿದ್ದಾಳೆ? ಹಾಗಾದರೆ ಮಹಾಲಕ್ಷ್ಮಿ ನಮ್ಮಲ್ಲೇ ಇದ್ದಾಳಂತೆ, ನಮ್ಮ ಮುಖದಲ್ಲೇ ಇದ್ದಾಳೆ. ಯಾವ ರೀತಿ? ಲಕ್ಷ್ಮೀರ್ ವಸತಿ ಜಿಹ್ವಾಗ್ರೆ, ನಮ್ಮ ನಾಲಿಗೆಯಲ್ಲೇ ಮಹಾಲಕ್ಷ್ಮಿ ಇದ್ದಾಳಂತೆ. ಲಕ್ಷ್ಮೀರ್ ವಸತಿ ಜಿಹ್ವಾಗ್ರೆ, ಜಿಹ್ವಾಗ್ರೆ ಮಿತ್ರ ಬಾಂಧವಾಹ, ಜಿಹ್ವಾಗ್ರೆ ಮರಣಂ ಪ್ರಾಪ್ತಂ, ಜಿಹ್ವಾಗ್ರೆ ಬಂಧನಂ, ಇವೆಲ್ಲವೂ ಕೂಡ ಈ ನಮ್ಮ ನಾಲಿಗೆಯಲ್ಲೇ ಪ್ರತಿಯೊಂದು ಕೂಡ ಇರತಕ್ಕಂಥದ್ದು. ನಾವು ಏನು ಮಾತಾಡುತ್ತೇವೆಯೋ ಅಲ್ಲೇ ಮಹಾಲಕ್ಷ್ಮಿ ಇದ್ದಾಳೆ. ನಾವು ನಿಷ್ಠೂರವಾದ ಮಾತನ್ನಾದರೆ ನಮಗೆ ಯಾರು ನಮ್ಮ ಹತ್ರ ಯಾರೂ ಬರೋದೇ ಇಲ್ಲ, ನಮಗೆ ಯಾರೂ ಕೆಲಸ ಕೊಡೋದೇ ಇಲ್ಲ. ಆವಾಗ ಮಹಾಲಕ್ಷ್ಮಿ ನಮ್ಮ ಹತ್ರ ಇರಲಿಕ್ಕೆ ಸಾಧ್ಯ ಇಲ್ಲ. ಜಿಹ್ವಾಗ್ರೆ ಮಿತ್ರ ಬಾಂಧವಾಹ, ನಮ್ಮ ನಾಲಿಗೆಯಲ್ಲೇ ಎಲ್ಲ ಮಿತ್ರರು ಬಂಧು ಬಾಂಧವರು ಎಲ್ಲರೂ ಕೂಡ ಇದ್ದಾರೆ. ನಾವು ಪ್ರೀತಿಯಿಂದ ಮಾತನ್ನಾಡಿದ್ರೆ ನಮಗೆಲ್ಲರೂ ಸ್ನೇಹಿತರು. ಈ ಸ್ನೇಹಿತರು ಅಂತ ತಕ್ಷಣ ನಮಗೆ ಅಲ್ಲಿ ಮಹಾಭಾರತದಲ್ಲಿ ಒಂದು ಮಾತು ಬರ್ತದೆ. ಹಿಂದೆ ರಾಜಸೂಯ ಯಾಗವನ್ನು ಮಾಡಿದಾಗ ಅಲ್ಲಿ ಭಗವಂತನ ಕಳಿಸ್ಕೊಡ್ತಾನಂತೆ ಧರ್ಮರಾಯನನ್ನು ಮತ್ತು ದುರ್ಯೋಧನನನ್ನು. ಮೊದಲು ದುರ್ಯೋಧನನ ಕಳಿಸ್ಕೊಡ್ತಾನೆ. ಈ ನಿನ್ನ ಕ್ಷೇತ್ರದಲ್ಲಿ, ಈ ರಾಜ್ಯದಲ್ಲಿ ಎಷ್ಟು ಜನ ಒಳ್ಳೆಯವರಿದ್ದಾರೆ ಅಂತ ನೋಡ್ಕಬಾ ಅಂತ ಕಳಿಸ್ಕೊಡ್ತಾನೆ. ಹಾಗೆ ಅವನು ದುರ್ಯೋಧನ ಹೋಗ್ತಾನೆ. ದುರ್ಯೋಧನ ಬಂದು ಅಲ್ಲಿ ನೋಡ್ಕೊಂಡು ಬರ್ತಾನೆ. ಅವನ ಕಣ್ಣಿಗೆ ಯಾರೂ ಕೂಡ ಒಳ್ಳೆಯವರು ಕಾಣಿಸೋದೇ ಇಲ್ಲ. ಹಾಗೆ ಬಂದು ಹೇಳ್ತಾನೆ, ಇಲ್ಲ, ಇಲ್ಲಿ ಈ ರಾಜ್ಯದಲ್ಲಿ ಯಾರೂ ಕೂಡ ಒಳ್ಳೆಯವರಿಲ್ಲ ಅಂತ ಹೇಳ್ತಾನೆ. ಹಾಗೆ ಹಾಗೆ ಧರ್ಮರಾಯನ ಮತ್ತೆ ಕಳಿಸ್ತಾನೆ. ನೀನು ನೋಡ್ಕಬಾ, ಅವನು ಹೇಳಿದ್ದಾನೆ ಯಾರು ಒಳ್ಳೆಯವರಿಲ್ಲ ಅಂತ, ಹಾಗಾದರೆ ನೀನು ನೋಡ್ಕಬಾ ಅಂತ ಕಳಿಸಿದಾಗ ಆವಾಗ ಧರ್ಮರಾಯ ಬಂದು ಹೇಳ್ತಾನೆ, ನೋಡ್ಕೊಂಡು ಬಂದು ಹೇಳ್ತಾನೆ, ಎಲ್ಲರೂ ಕೂಡ ಒಳ್ಳೆಯವರಿದ್ದಾರೆ, ಇಲ್ಲಿ ಯಾರು ಕೂಡ ಕೆಟ್ಟವರಿಲ್ಲ ಅಂತ ಹೇಳ್ತಾನೆ. ಅಂದರೆ ಧರ್ಮರಾಜ ದುರ್ಯೋಧನ ಅವರ ಅಂದ್ರೆ ಅವರವರ ಮನಸ್ಸು, ನಮ್ಮ ಮನಸ್ಸು ಹೇಗಿದೆಯೋ, ನಾವು ಯಾವ ರೀತಿ ವ್ಯವಹಾರವನ್ನು ಮಾಡುತ್ತೇವೆಯೋ ಅದೇ ರೀತಿಯಲ್ಲಿ ನಮಗೆ ಎಲ್ಲವೂ ಕೂಡ ಸಿಗುವಂಥದ್ದು. ಎಲ್ಲರೂ ಸ್ನೇಹಿತರಾಗ್ತಾರೆ, ಎಲ್ಲರೂ ಕೂಡ ಬಂಧು ಬಾಂಧವರೇ ಆಗ್ತಾರೆ. ಹಾಗಾಗಿ ಆ ನಾವು ಒಳ್ಳೆಯ ಮಾತನ್ನು ಆಡತಕ್ಕಂಥದ್ದು. ಇನ್ನು ಜಿಹ್ವಾಗ್ರೆ ಬಂಧನಂ ಪ್ರಾಪ್ತಂ ಜಿಹ್ವಾಗ್ರೆ ಮರಣಂ ಧ್ರುವಂ. ಜಿಹ್ವಾಗ್ರೆ ಬಂಧನಂ ಪ್ರಾಪ್ತಂ, ಆ ಒಂದು ಮಾತಿನಿಂದಲೇ ನಾವು ಬಂಧಿಸಲ್ಪಡ್ತೇವೆ ಅಥವಾ ನಾವು ನಿಂದೆಗೆ ಒಳಗಾಗ್ತೇವೆ. ಜಿಹ್ವಾಗ್ರೆ ಮರಣಂ ಧ್ರುವಂ ಅಂದರೆ ಆ ಮಾತಿನಿಂದಲೇ ಮರಣವೂ ಕೂಡ ಬರ್ತದೆ. ನಾವು ಎಲ್ಲ ಮಾಧ್ಯಮಗಳಲ್ಲಿ ಇದನ್ನೆಲ್ಲ ನಾವು ನೋಡ್ತಾ ಇರ್ತೇವೆ. ಆ ಒಂದು ಮಾತಿನಿಂದಲೇ ಮರಣ ಬಂತು, ಆ ಮಾತಾಡಲಿಲ್ಲ ಅಂತಾದರೆ ಆಗ ಆಗೋದಿಲ್ಲ. ಇದೆಲ್ಲ ನಾವು ನೋಡ್ತಾ ಇರ್ತೇವೆ. ಹಾಗಾಗಿ ವಿಶೇಷವಾಗಿ ನಾವು ಇವತ್ತಿನ ದಿವಸ ವರಮಹಾಲಕ್ಷ್ಮಿ ವ್ರತದಂದು, ಈ ದಿವಸದಂದು ನಾವು ಏನು ಮಾಡಬೇಕು ಅಂತಾದರೆ ಭಕ್ತಿ ಶ್ರದ್ಧೆಯಿಂದ ಆ ಭಗವತಿಯ ಸ್ಮರಣೆಯನ್ನು ಮಾಡತಕ್ಕಂಥದ್ದು. ಅದಕ್ಕೆ ಆ ಮಹಾಲಕ್ಷ್ಮಿ ಪೂಜೆ ಮಾಡೋದರಿಂದ ನಮಗೆ ಏನು ಕೊಡ್ತಾಳೆ ಅಂತಾದರೆ ಭುಕ್ತಿ ಮುಕ್ತಿ ಪ್ರದಾಯಿನಿ. ನಮಗೆ ಒಳ್ಳೆಯ ಭುಕ್ತಿ ಅಂದರೆ ನಮಗೆ ಏನಕ್ಕೂ ತೊಂದರೆ ಆಗೋದಿಲ್ವಂತೆ. ನಮಗೆ ಊಟಕ್ಕೆ, ತಿಂಡಿಗೆ ಅಥವಾ ಯಾವುದಕ್ಕೂ ಕೂಡ ತೊಂದರೆ ಆಗೋದಿಲ್ಲ ಮಹಾಲಕ್ಷ್ಮಿ ಪೂಜೆ ಆರಾಧನೆ ಮಾಡೋದ್ರಿಂದ. ಮುಕ್ತಿ ಪ್ರದಾಯಿನಿ, ನಮಗೆ ಒಳ್ಳೆಯ ಮುಕ್ತಿ ಅಂದರೆ ಸದ್ಗತಿಯನ್ನು ಕೊಡ್ತಾಳಂತೆ ಅವಳು. ನಮಗೆ ಇಹದಲ್ಲೋ ಸೌಖ್ಯ, ಪರದಲ್ಲೋ ಮೋಕ್ಷ. ಹಾಗಾಗಿ ನಮಗೆ ಈ ಜಗತ್ತಿನಲ್ಲಿ ಮಹಾಲಕ್ಷ್ಮಿಯ ಆರಾಧನೆ ಮಾಡೋದರಿಂದ ಈ ಜಗತ್ತಿನಲ್ಲಿ ನಮಗೆ ಏನಕ್ಕೂ ಕೂಡ ತೊಂದರೆ ಆಗದಂತೆ ನಮಗೆ ನೋಡ್ಕೊಳ್ತಾಳಂತೆ. ಅದಕ್ಕಾಗಿ ಮಹಾಲಕ್ಷ್ಮಿಯನ್ನು ನಾವು ಪೂಜೆ ಮಾಡಬೇಕು, ದಾನ ಧರ್ಮ ಮಾಡಬೇಕು. ಹಾಗೆ ದುಂದು ವೆಚ್ಚ ಮಾಡಬಾರದಂತೆ. ನಮ್ಮಲ್ಲಿ ಸಂಪತ್ತಿದೆ ಅಂತ ನಾವು ದುಂದು ವೆಚ್ಚವನ್ನು ಮಾಡಿದ್ರೆ ನಮ್ಮಲ್ಲಿ ಆ ಲಕ್ಷ್ಮಿ ಇರೋದೇ ಇಲ್ವಂತೆ. ಯಾಕೆಂದರೆ ಲಕ್ಷ್ಮಿ ಅವಳು ತುಂಬ ಚಂಚಲೆಯಂತೆ, ಯಾವತ್ತೂ ಕೂಡ ಎಲ್ಲರ ಮನೆಯಲ್ಲೂ ಇರೋದಿಲ್ಲ. ಯಾರು ಅವಳನ್ನು ದಾನ ಧರ್ಮ ಮಾಡ್ತಾ ಇರ್ತಾರೋ ಅವಾಗ ಅವ್ರ ಮನೆಯಲ್ಲಿ ಸ್ಥಿರವಾಗಿ ಇರ್ತಾಳಂತೆ. ಹಿಂದೆಲ್ಲ ರಾಜ ಮಹಾರಾಜಾದಿಗಳು ದಾನ ಧರ್ಮವನ್ನು ಮಾಡ್ತಿದ್ರು. ಯಾವ ರೀತಿ? ಅರ್ಧ ರಾಜ್ಯವನ್ನೇ ದಾನ ಧರ್ಮ ಮಾಡ್ತಿದ್ರು, ಅರ್ಧ ರಾಜ್ಯವನ್ನೇ. ಈಗ ನಮಗೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಅಂದ್ರೆ ಒಂದು ಸಣ್ಣ ಒಂದು ಫೋಟೋ ಭೂಮಿಯನ್ನು ನಮಗೆ ದಾನ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಈ ಕಲಿಯುಗದಲ್ಲಿ ವಿಶೇಷವಾಗಿ ದಾನಮೇಕಂ ಕಲೌ ಯುಗೆ ಅಂತ ಹೇಳಿದ್ದಾರೆ. ಯಾಕಂತಂದರೆ ತಪಃಪರಂ ಕೃತಯುಗೆ, ಹಿಂದೆ ಕೃತಯುಗದಲ್ಲಿ ತಪಸ್ಸಿಗೆ ವಿಶೇಷವಾದಂಥ ಸ್ಥಾನ ಇತ್ತು, ಮಹತ್ವ ಇತ್ತು. ತ್ರೇತಾಯಾಮ್ ಜ್ಞಾನಮುತ್ತಮಂ, ಆ ನಂತರ ತ್ರೇತಾಯುಗದಲ್ಲಿ ಜ್ಞಾನಕ್ಕೆ ತುಂಬ ಮಹತ್ವ ಇತ್ತು. ದ್ವಾಪರೇ ಯಜ್ಞಮೇವಾಹುಹು, ದ್ವಾಪರಾಯುಗದಲ್ಲಿ ಯಜ್ಞಕ್ಕೆ ತುಂಬ ಮಹತ್ವದ ಸ್ಥಾನ ಇತ್ತು. ಅಂದರೆ ಯಜ್ಞದಿಂದ ಭಗವಂತ ಒಲಿತಿದ್ದ. ಈಗ ಕಲಿಯುಗದಲ್ಲಿ ದಾನಮೇಕಂ ಕಲೌ ಯುಗೆ, ನಾವು ದಾನ ಮಾಡೋದ್ರಿಂದಲೇ ಭಗವಂತ ನಮಗೆ ಎಲ್ಲ ರೀತಿಯಲ್ಲೂ ಅನುಕೂಲ ಮಾಡ್ತಾನಂತೆ. ಅದಕ್ಕಾಗಿ ಹಿಂದೆ ನಾವು ನೋಡಿದ್ದೇವೆ, ಇನ್ನು ಮುಂದೆ ಬರುವಂಥದ್ದು ಕಾರ್ತಿಕ ಮಾಸ ಬಂದಾಗ ನಮಗೆ ಅಲ್ಲಿ ಬರ್ತದೆ ಯಾವ ರೀತಿಯಲ್ಲಿ ಆ ಬಲಿಚಕ್ರವರ್ತಿ ವಾಮನಾವತಾರವನ್ನು ಭಗವಂತ ವಾಮನಾವತಾರ ತಾಳಿ ಬಂದಾಗ ಅವನು ಎಲ್ಲವನ್ನೂ ದಾನ ಮಾಡಿಕೊಟ್ಟು ಬಿಡ್ತಾನೆ. ಅದಕ್ಕಾಗಿ ಅವನು ಆ ಬಲಿಚಕ್ರವರ್ತಿಯ ಅವನು ಪಾತಾಳದಲ್ಲಿ ಜಯ ವಿಜಯರಾಗಿ ಅವನ ಮನೆಯನ್ನು ಕಾಯ್ತಾ ಇದ್ದಾನೆ ಭಗವಂತನೇ. ಹಾಗಾಗಿ ಈ ದಾನದಿಂದ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ತುಂಬ ಮುಖ್ಯವಾದಂಥ ಸಂಪತ್ತು ಹೇಳ್ತಕ್ಕಂಥದ್ದು ಬರ್ತದೆ. ಬಂದಂಥ ಸಂಪತ್ತು ಸ್ಥಿರವಾಗಿ ಇರತಕ್ಕಂಥದ್ದು. ಈಗ ನಾವು ದಾನ ಧರ್ಮ ಮಾಡಿದ್ರೆ ಮುಂದಿನ ಪೀಳಿಗೆಗೆ, ಮಕ್ಕಳು ಮೊಮ್ಮಕ್ಕಳಿಗೆ ಅವರಿಗೂ ಕೂಡ ಬರುವಂಥದ್ದು. ನಾವು ದಾನ ಧರ್ಮ ಮಾಡಲಿಲ್ಲ ಅಂತಾದರೆ ಮುಂದಿನ ಪೀಳಿಗೆಗೆ ಅದು ಬರೋದಿಲ್ಲ. ಹಾಗಾಗಿ ಈಗ ನಾವು ಕಲಿಯುಗದಲ್ಲಿ ಎಲ್ಲವೂ ಕೂಡ ಕಡಿಮೆ ಆಗ್ತಾ ಬಂದಿದೆ.
ದಾನ ಧರ್ಮವೂ ಕೂಡ ಕಡಿಮೆ ಆಗ್ತಾ ಬಂದಿದೆ, ಭಗವಂತನ ಸ್ಮರಣೆಯೂ ಕೂಡ ಕಡಿಮೆ ಆಗ್ತಾ ಬಂದಿದೆ. ಧರ್ಮಕ್ಕೆ ಒಂದೇ ಪಾದ ಇದೆ, ಈಗ ನಾವು ಒಂದು ಪಾದನೂ ಇಲ್ಲ ಅಂದರೆ. ಹಾಗಾಗಿ ಇದನ್ನೆಲ್ಲ ನಾವು ಮಾಡೋದರಿಂದ ಈ ಪೂಜೆ, ದಾನ, ಧರ್ಮ, ಧರ್ಮಾಚರಣೆ ಇದನ್ನೆಲ್ಲ ನಾವು ಮಾಡೋದರಿಂದ ನಮಗೆ ಏನಾಗ್ತದೆ ಅಂತಾದರೆ, ವಿಶೇಷವಾಗಿ ನಮಗೆ ಅಧ್ಯಾತ್ಮದ ಆ ದೈವಿ ಚಿಂತನೆಯಲ್ಲಿ ನಮ್ಮ ಮನಸ್ಸು ಹೋಗಲಿಕ್ಕೆ, ದೈವಿ ಚಿಂತನೆಯನ್ನು ನಾವು ಮಾಡಲಿಕ್ಕೆ ನಮ್ಮ ಮನಸ್ಸು ಯೋಗ್ಯವಾಗ್ತಾ ಹೋಗ್ತದೆ. ಹಾಗಾಗಿ ನಾವು ವರಮಹಾಲಕ್ಷ್ಮಿ ವ್ರತವನ್ನು ಇವತ್ತು ಒಂದು ದಿವಸ ನಾವು ಪೂಜೆ ಮಾಡಿ ಹಾಗೆ ಬಿಟ್ಬಿಟ್ರೆ ಅದರಿಂದ ಏನೂ ಫಲ ಇಲ್ವಂತೆ. ಪ್ರತಿನಿತ್ಯವೂ ನಾವು ಪೂಜೆಯನ್ನು ಮಾಡಬೇಕು, ಪ್ರತಿನಿತ್ಯವೂ ದಾನ ಧರ್ಮವನ್ನು ಮಾಡಬೇಕು. ಯಾಕೆಂತಂದರೆ ನಾವು ಪ್ರತಿ ಒಂದು ದಿವಸಕ್ಕೆ 3 ಹೊತ್ತು ನಾವು ಊಟ ತಿಂಡಿ ಮಾಡುತ್ತೇವೆ. ಹಾಗೆ ದಾನ ಧರ್ಮವನ್ನು ಆ ರೀತಿ ನಾವು ಮಾಡಬೇಕಂತೆ. ನಮಗೆ ಅಷ್ಟು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಾದರೆ ಭಗವಂತನ ಸ್ಮರಣೆಯನ್ನಾದರೂ ಕೂಡ ನಾವು ಮಾಡಬಹುದು. ಮಹಾಲಕ್ಷ್ಮೀ ನಮಃ ಯಾವ ರೀತಿ, ಪ್ರಕೃತ್ಯೈ ನಮಃ ವಿಕೃತ್ಯೈ ನಮಃ ಯಾವ ರೀತಿ ಅಷ್ಟೋತ್ತರ ಇದೆ, ಆ 108 ನಾಮಾವಳಿಗಳು, ಅದನ್ನು ನಾವು ಮಾಡೋದ್ರಿಂದಲೂ ಕೂಡ, ನಾವು ಭಜಿಸುವುದರಿಂದಲೂ ಕೂಡ ನಮಗೆ ಪೂಜೆ ಮಾಡಿದ ಹಾಗೆ ಆಗ್ತದೆ. ಇಲ್ಲ ಇನ್ನು ಕೆಲವರು ನಮಗೆ ಪೂಜೆ ಮಾಡಲಿಕ್ಕೆ ನಮಗೆ ಗೊತ್ತಿಲ್ಲ, ಮಂತ್ರ ಗೊತ್ತಿಲ್ಲ, ಅಥವಾ ತಂತ್ರ ಗೊತ್ತಿಲ್ಲ, ಅಥವಾ ನಮ್ಮ ಮನೆಯಲ್ಲಿ ಸ್ಥಳಾವಕಾಶ ಇಲ್ಲ, ನಮಗೆ ಸಮಯ ಇಲ್ಲ ಅಂಥವರು ನಾವು ಆ ವರಮಹಾಲಕ್ಷ್ಮಿಯ ಸ್ತೋತ್ರವನ್ನು ಪಠಣ ಮಾಡಬಹುದು ಅಥವಾ ಶ್ಲೋಕವನ್ನು ಪಠಣ ಮಾಡಬಹುದು. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ, ಈ ಶ್ಲೋಕವನ್ನಾದರೂ ಕೂಡ ನಾವು ಪಠಣ ಮಾಡಬಹುದು. ಅಥವಾ 108 ಅಷ್ಟೋತ್ತರ ಶತನಾಮಾವಳಿಗಳು ಇದ್ದಾವೆ, ಪ್ರಕೃತ್ಯೇ ನಮಃ ವಿಕೃತ್ಯೇ ನಮಃ, ಇದನ್ನಾದರೂ ಕೂಡ ನಾವು ಪಠಣೆ ಮಾಡಬಹುದು. ಇದರಿಂದಲೂ ಕೂಡ ನಾವು ಪೂಜೆಯನ್ನು ಮಾಡಿದಂಥ ಆ ಫಲನೇ ನಮಗೆ ಸಿಗುವಂಥದ್ದು. ಹಾಗಾಗಿ ವಿಶೇಷವಾಗಿ ನಾವು ಆ ಪೂಜೆಯನ್ನು ಮಾಡೋದರಿಂದ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಮತ್ತು ಪುತ್ರ ಪೌತ್ರಾದಿ ಅಭಿವೃದ್ಧಿ ಆಗತಕ್ಕಂಥದ್ದು. ವಿಶೇಷವಾಗಿ ನಮಗೆ ಆ ಮಹಾಲಕ್ಷ್ಮಿಯ ಅನುಗ್ರಹದಿಂದಲೇ ಎಲ್ಲ ರೀತಿಯ ಅನುಕೂಲ ಆಗತಕ್ಕಂಥದ್ದು. ಅದಕ್ಕೆ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪಿಣಿ ಅಂತ ಹೇಳಿದ್ದಾರೆ. ಅಂದರೆ ನಮಗೆ ಆ ಪೂಜೆಯನ್ನು ಮಾಡಬೇಕು ಹೇಳುವಂಥ ಇಚ್ಛೆ ನಮಗೆ ಬರಬೇಕು. ಹಾಗೆ ಆ ಪೂಜೆಯನ್ನು ಮಾಡುವಾಗ ಏನೇನು ಬೇಕು ಹೇಳುವಂಥದ್ದು ಆ ಜ್ಞಾನ, ಆ ಬುದ್ಧಿ ಹೇಳತಕ್ಕಂಥದ್ದು ನಮಗೆ ಇರಬೇಕು. ಹಾಗೆ ಕಾರ್ಯರೂಪದಲ್ಲಿ ನಾವು ಆ ಪೂಜೆಯನ್ನು ಮಾಡಿದಾಗ ಅದು ಕ್ರಿಯಾರೂಪದಲ್ಲಿ ಆಗಿ ಪರಿವರ್ತನೆ ಆಗುವಂಥದ್ದು. ಹಾಗಾಗಿ ಇಷ್ಟು ಈ ರೀತಿಯಲ್ಲಿ ನಾವು ಆ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕಾದ್ರೆ ಮೂರು ರೀತಿಯಾದಂಥ ಪೂಜೆ ಇದೆಯಂತೆ. ಪಂಚೋಪಚಾರ, ಹಾಗೆ ಷೋಡಶೋಪಚಾರ, ಹಾಗೆ ರಾಜೋಪಚಾರ. ಆ ಪಂಚೋಪಚಾರ ಪೂಜೆ ಮಾಡುವುದರಿಂದಲೂ ಕೂಡ ಆ ಭಗವತಿ ಸಂತುಷ್ಟಲಾಗ್ತಾಳಂತೆ. ಯಾವ ರೀತಿ ಅದು ಅಂದರೆ, ನಮ್ಮ ಹತ್ರ ಏನೂ ಇಲ್ಲ, ನಮಗೇನು ಪೂಜೆ ಮಾಡಲಿಕ್ಕೆ ಏನೂ ಇಲ್ಲ, ಹಣಕಾಸಿನ ಸಮಸ್ಯೆ ಇರಬಹುದು ಅಥವಾ ಬೇರೆ ಬೇರೆಯಾದಂಥ ಯಾವುದೇ ಸಮಸ್ಯೆ ಇದೆ ಅಂತಾದರೆ ಅದನ್ನು ಯಾವ ರೀತಿ ಅಂಥವರು ಪಂಚೋಪಚಾರ ಪೂಜೆಯನ್ನು ಮಾಡತಕ್ಕಂಥದ್ದು. ಲಂ ಪೃಥಿವ್ಯಾತ್ಮಿಕಾಯ ನಮಃ ಗಂಧಂ ಕಲ್ಪಯಾಮಿ, ಖಂ ಆಕಾಶಾತ್ಮಿಕಾಯ ನಮಃ ಪುಷ್ಪಂ ಕಲ್ಪಯಾಮಿ, ಯಂ ವಾಯುವಾತ್ಮಿಕಾಯ ನಮಃ ಧೂಪಂ ಕಲ್ಪಯಾಮಿ, ರಂ ತೇಜೋಮಯಾತ್ಮಿಕಾಯ ನಮಃ ದೀಪಂ ಕಲ್ಪಯಾಮಿ, ಓಂ ಅಮೃತಾತ್ಮಿಕಾಯ ನಮಃ ಅಮೃತೋಪಹಾರ ಮಹಾನೈವೇದ್ಯಂ ಕಲ್ಪಯಾಮಿ. ಹೀಗೆ ಇದು ಪಂಚೋಪಚಾರವಂತೆ. ಹಾಗೆ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ, ಹೀಗೆ 16 ರೀತಿಯಾದಂಥ ಷೋಡಶ ಉಪಚಾರ, ಹಾಗೆ ರಾಜೋಪಚಾರ, ಇಷ್ಟು ಮೂರು ರೀತಿಯಾದಂಥ ಪೂಜೆಗಳು ಇದ್ದಾವೆ. ಹಾಗಾಗಿ ನಮಗೆ ಶಕ್ತಿ ಇದ್ದಂಥವರು ಬ್ರಾಹ್ಮಣರನ್ನು ಕರೆಸಿ ಷೋಡಶೋಪಚಾರ ಪೂಜೆಯನ್ನು ಕೂಡ ಮಾಡಿಸುವಂಥದ್ದು. ಶಕ್ತಿ ಇಲ್ಲ ಅಂತ ಇದ್ದವರು ನಾವು ಭಕ್ತಿ ಶ್ರದ್ಧೆಯಿಂದ ಆ ಮಹಾಲಕ್ಷ್ಮಿಯ ಸ್ತೋತ್ರವನ್ನು ಪಠಣ ಮಾಡತಕ್ಕಂಥದ್ದು ತುಂಬ ಉತ್ತಮ. ಹಾಗಾಗಿ ವಿಶೇಷವಾಗಿ ಇವತ್ತಿನ ದಿವಸ ನಾವು ಎಲ್ಲರೂ ಕೂಡ ಭಕ್ತಿ ಮತ್ತು ಶ್ರದ್ಧೆಯಿಂದ ಆ ಭಗವತಿಯ ಪೂಜೆಯನ್ನು ಮಾಡುವುದರಿಂದ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಆಗತಕ್ಕಂಥದ್ದು. ಮತ್ತು ಒಳ್ಳೆಯ ಆರೋಗ್ಯ, ಆಯುಷ್ಯ, ಸಂಪತ್ತು ಮತ್ತು ವಿದ್ಯೆ, ವಿದ್ಯಾರ್ಥಿಗಳಿಗೆ ಒಳ್ಳೆಯ ರೀತಿಯಾದಂಥ ವಿದ್ಯೆಯನ್ನು ಕೊಡುತ್ತಾಳೆ ತಾಯಿ. ಹಾಗೆ ಅರ್ಥಾರ್ಥಿ ಸಂಪತ್ತು ಬೇಕಂತಂದರೆ ಪೂಜೆ ಮಾಡುವಂಥವರಿಗೆ ಸಂಪತ್ತನ್ನು ಕೊಡುತ್ತಾಳೆ. ಹಾಗೆ ನಮಗೆ ಜ್ಞಾನವನ್ನು ಕೊಡುವಂಥ ಪೂಜೆ ಮಾಡಿದ್ರೂ ಕೂಡ ಆ ಜ್ಞಾನವನ್ನು ಕೊಡ್ತಾಳಂತೆ. ಅದೇ ವಿಶೇಷವಾದಂಥದ್ದು. ಹಾಗಾಗಿ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಭಕ್ತಿ ಮತ್ತು ಶಕ್ತಿ ಶ್ರದ್ಧೆಯಿಂದ ವರಮಹಾಲಕ್ಷ್ಮಿಯ ಪೂಜೆಯನ್ನು ನಾವೆಲ್ಲರೂ ಕೂಡ ಮಾಡೋಣ.
TV12 Kannada, ಇದು ಕನ್ನಡಿಗರ ಧ್ವನಿ.